Welcome to FAMOUS STUDY CENTRE, Vidyagiri and Navanagar, Bagalkot. My name is Ritu S. Kadapur from Konkankoppa. I am studying in 5th standard. ಇಂದು ನಾನು Morarji ಪ್ರವೇಶ ಪತ್ರಿಕೆಯ ಕನ್ನಡ ವಿಭಾಗವನ್ನು ವಿಶ್ಲೇಷಿಸುತ್ತೇನೆ. ಪ್ರಶ್ನೆ 1. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು. ಆಪ್ಷನ್ ಎ ಕ ಥ ಪ, ಆಪ್ಷನ್ ಬಿ ಞ ಞ ಮ, ಆಪ್ಷನ್ ಸಿ ಗ ದ ಬ, ಆಪ್ಷನ್ ಡಿ ಘ ಧ ಬ. ನೋಡಿ, ಆದೇಶ ಸಂಧಿಯಲ್ಲಿ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತಾವು. ಹೆಂಗಂದ್ರ ನೋಡಿ, ಇಲ್ಲೇ ಸವಿ, ನೋಡಿ, ಸವಿ ಪ್ಲಸ್ ಕನ್ನಡ, ಇಲ್ಲೇ ಸವಿಗನ್ನಡ ಆತ. ಹೆಂಗಂದ್ರ ಅಲ್ಲಿ ನೋಡಿ, ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತಾವ. ಅಂದ್ರೆ ನೋಡಿ, ಇಲ್ಲೇ ಕ ಐತಿ, ಇದಕ್ಕೆ ಆದೇಶವಾಗಿ ಗ ಬಂತು. ಹಂಗ ಇನ್ನೊಂದು ಉದಾಹರಣೆ ತಗೋಣ. ನೋಡಿ, ಇಲ್ಲೇ ಬೆಟ್ಟ ಪ್ಲಸ್ ತಾವರೆ. ಇಲ್ಲಿ ನೋಡಿ, ಬೆಟ್ಟ ದಾವರೆ ಐತಿ. ಇಲ್ಲೇ ತಕ ದ ಆದೇಶವಾಗಿ ಬಂದಿದೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗ ದ ಬ. ಪ್ರಶ್ನೆ 2. ಬಿ.ವಿ. ಕಾರಂತ್ರವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜದ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. Option A Telugu, option B Assami, option C Bengali, option D Hindi. ಸರಿಯಾದ ಉತ್ತರ ಆಪ್ಷನ್ ಸಿ ಬಂಗಾಳಿ. ಪ್ರಶ್ನೆ 3. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ. ಆಪ್ಷನ್ ಎ ವೈಯಕ್ತಿಕ ಪತ್ರ, ಆಪ್ಷನ್ ಬಿ ಮನವಿ ಪತ್ರ, ಆಪ್ಷನ್ ಸಿ ಜಾಹೀರಾತು ಪತ್ರ, ಆಪ್ಷನ್ ಡಿ ಪತ್ರಿಕಾ ವರದಿ ಪತ್ರ.
ನೋಡಿ, ಅಂದ್ರೆ ನಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಕೊಡುವ ಪತ್ರ. ಅಂದ್ರೆ ನಾವಿಲ್ಲಿ ಏನ್ ಕೇಳತ್ತೀವಿ? ಮನವಿ ಮಾಡ್ಕೊಳತ್ತೀವಿ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊಳತ್ತೀವಿ ಇಲ್ಲ. ಅಂದ್ರೆ ಇಲ್ಲಿ ನೋಡಿ, ಮನವಿ ಮಾಡ್ಕೊಳತ್ತೀವಿ ಅಂದ್ರೆ ಮನವಿ ಪತ್ರ, ಆಪ್ಷನ್ ಬಿ ಮನವಿ ಪತ್ರ. ಹಂಗಂದ್ರ ವೈಯಕ್ತಿಕ ಪತ್ರ ಅಂದ್ರೇನು? ವೈಯಕ್ತಿಕ ಪತ್ರ ಅಂದ್ರ ಒಬ್ಬರಿಗೆ ಬರೆಯುವಂತ ಪತ್ರವಾಗಿವೆ. ಅಂದ್ರ ತಂದೆ ತಾಯಿ ಇಂಥವರಿಗೆ ಬರೆಯುವ ಪತ್ರವಾಗಿದೆ. ಹಂಗಂದ್ರೆ ಜಾಹೀರಾತು ಪತ್ರ ಅಂದ್ರೇನು? ಜಾಹೀರಾತು ಪತ್ರ ಅಂದ್ರ ಒಂದು ಸಂಸ್ಥೆಯ ಉತ್ಪನ್ನಗಳು ಅಥವಾ ಕಾರ್ಯಕ್ರಮದ ವಿವರಗಳು, ಶುಭಾಶಯ ಕೋರುವುದು ಇತ್ಯಾದಿಗಳ ವಿವರ ನೀಡುವುದು. ಪತ್ರಿಕಾ ವರದಿ ಪತ್ರ ಅಂದ್ರೇನು? ಪತ್ರಿಕಾ ವರದಿ ಪತ್ರ ಅಂದ್ರ ಒಂದು ಘಟನೆ, ಕಾರ್ಯಕ್ರಮ ಅಥವಾ ಸಮಸ್ಯೆಯನ್ನು ಪತ್ರಿಕೆಯಲ್ಲಿ ಪ್ರಕಟಿಸಲು ಸಿದ್ಧಪಡಿಸುವ ವರದಿಯಾಗಿದೆ. ಪ್ರಶ್ನೆ 4, ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ. ಆಪ್ಷನ್ ಎ ಶಿಕ್ಷೆ ಕೋಲು, ಆಪ್ಷನ್ ಬಿ ಕೋಲು ದೇಹ, ಆಪ್ಷನ್ ಸಿ ಶಿಕ್ಷೆ ಗುಂಪು, ಆಪ್ಷನ್ ಡಿ ಭಾಗ ದೇಹ. ನೋಡಿ, ಇಲ್ಲೇ ನಾನಾರ್ಥ. ನಾನಾರ್ಥ ಅಂದ್ರೇನು? ಒಂದು ಶಬ್ದ ಇರ್ತೈತಿ, ಅದಕ್ಕೆ ಬೇರೆ ಬೇರೆ ಅರ್ಥ ಇರ್ತಾವ, ಅದು ಆ ಪದಗಳಿಗೆ ನಾನಾರ್ಥ ಅಂತಾರೆ. ಅಂದ್ರೆ ಇಲ್ಲೇ ಅಂದ್ರೆ ಎಕ್ಸಾಂಪಲ್ ತಗೋಣ. ತಂದೆ ಅಂದ್ರೆ ನಾನು ಮಾರುಕಟ್ಟೆಗೆ ಹೋಗಿ ತರಕಾರಿಗಳನ್ನು ತಂದೆ. ಆಮೇಲೆ ಅಪ್ಪ, ಜನಕ ಇಂಥವರಿಗೆ ತಂದೆ ಅಂತಾರೆ. ಹಂಗಂದ್ರೆ ಇಲ್ಲಿ ನೋಡಿ, ದಂಡ ಐತಿ. ದಂಡ ಅಂದ್ರೆ ನಿಮಗ 500 ರೂಪಾಯಿ ದಂಡ ವಿಧಿಸಲಾಗಿದೆ. ಅಂದ್ರ ಇಲ್ಲೇ ದಂಡ ಅನ್ನೋದು ಬಂತಿಲ್ಲ, ಅಂದ್ರೆ ಶಿಕ್ಷೆ ಆಗುತ್ತದೆ. ಇಲ್ಲೇ ದಂಡ, ದಂಡಂ ದಂಡ ದಶಗುಣಂ ಅಂದ್ರ ಕೋಲು. ಹಂಗಂದ್ರ ಇಲ್ಲಿ ನೋಡಿ, ಕೋಲು ದೇಹ, ಆಪ್ಷನ್ ಬಿ ಕೋಲು ದೇಹ. ದೇಹ ಅನ್ನೋದು ಅರ್ಥ ಇಲ್ಲ, ನಾನಾರ್ಥ ಅಂದ್ರೆ ದಂಡಕ್ಕದು ಅರ್ಥ ಆಗುದಿಲ್ಲ, ಶಿಕ್ಷೆ ಆಗುತ್ತ ಆದ್ರೆ ಗುಂಪು ಆಗುದಿಲ್ಲ. ಭಾಗ ದೇಹ ಹಂಗಂದ್ರೆ ಆಪ್ಷನ್ ಡಿ 2. ಪ್ರಶ್ನೆ 4, ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ. ಆಪ್ಷನ್ ಎ ಶಿಕ್ಷೆ ಕೋಲು, ಆಪ್ಷನ್ ಬಿ ಕೋಲು ದೇಹ, ಆಪ್ಷನ್ ಸಿ ಶಿಕ್ಷೆ ಗುಂಪು, ಆಪ್ಷನ್ ಡಿ ಭಾಗ ದೇಹ. ನೋಡಿ, ಇಲ್ಲೇ ನಾನಾರ್ಥ ಅಂದ್ರೇನು? ನಾನಾರ್ಥ ಅಂದ್ರ ಒಂದು ಶಬ್ದ ಇರ್ತೈತಿ, ಅದಕ್ಕೆ ಬೇರೆ ಬೇರೆ ಅರ್ಥ ಕೊಡ್ತಿರ್ತಾವ, ಆ ಪದಗಳಿಗೆ ನಾನಾರ್ಥ ಅಂತಾರೆ. ಅಂದ್ರ ಎಕ್ಸಾಂಪಲ್ ತಂದೆ. ತಂದೆ ಅಂದ್ರೇನು? ನಾನು ಮಾರುಕಟ್ಟೆಯಿಂದ ತರಕಾರಿಗಳನ್ನು ತಂದೆ, ಇಲ್ಲೂ ತಂದೆ ಅನ್ನೋದು. ಅಂದ್ರ ತಂದೆ ಅಂದ್ರ ಅಪ್ಪ, ಜನಕ ಇಂಥರಿಗೂ ತಂದೆ ಅಂತಾರೆ. ಹಂಗಂದ್ರೆ ಇಲ್ಲೇ ದಂಡ ಕೊಟ್ಟಾರ. ದಂಡ ಅಂದ್ರ ನಿಮಗೆ 500 ರೂಪಾಯಿಗಳನ್ನ ದಂಡ ವಿಧಿಸಲಾಗಿದೆ, ಅಂದ್ರೆ ಅಲ್ಲೇ ಶಿಕ್ಷೆ ವಿಧಿಸಲಾಗಿದೆ, ಅಂದ್ರೆ ಶಿಕ್ಷೆನೂ ಬರ್ತೈತೆ. ದಂಡ ಅಂದ್ರ ಕೋಲು, ಪಟ್ಟಿಗೆ.
ಅದಕ್ಕೂ ದಂಡ ಅಂತಾರೆ. ಹಂಗಂದ್ರೆ ಆಪ್ಷನ್ ಎಲ್ಲೈತಿ? ಆಪ್ಷನ್ ಎ ಶಿಕ್ಷೆ ಮತ್ತು ಕೋಲು. ಪ್ರಶ್ನೆ 5, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. Option A Kuvempu, option B Dinakara Desai, option C Da Ra Bendre, option D Siddaiah Puranika. Ambikatanaya Datta option A ನೋಡಿ, ಕುವೆಂಪು ಅವರ ಕಾವ್ಯನಾಮ ಕುವೆಂಪು, ದಿನಕರ ದೇಸಾಯಿ ಅವರ ಕಾವ್ಯನಾಮ ಚುಟುಕುಗಳ ಬ್ರಹ್ಮ, ದರಾ ಬೇಂದ್ರೆ ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ, ಸಿದ್ದಯ್ಯ ಪೌರಾಣಿಕ ಅವ್ರ ಕಾವ್ಯನಾಮ ಕಾವ್ಯಾನಂದ. ಅಂದ್ರೆ ನಮಗಿಲ್ಲೇ ಅಂಬಿಕಾತನಯ ದತ್ತ ಅಂತ ಕೊಟ್ಟಾರ. ಅಂದ್ರ ಅವ್ರ ಕಾವ್ಯನಾಮ ಯಾರಿಗೆ ಹೇಳಿದೆ ನಾನು? ಆಪ್ಷನ್ ಸಿ ದರಾ ಬೇಂದ್ರೆ. ಪ್ರಶ್ನೆ 6, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಆಪ್ಷನ್ ಎ ಎತ್ತುಗಳು, ಆಪ್ಷನ್ ಬಿ ಗದ್ದೆಯಲ್ಲಿ, ಆಪ್ಷನ್ ಸಿ ನೇಗಿಲನ್ನು, ಆಪ್ಷನ್ ಡಿ ಎಳೆಯುವವು. ಈ ವಾಕ್ಯದಲ್ಲಿ ಕ್ರಿಯಾಪದ ಗುರುತಿಸಿ ಅಂದರೆ ಎತ್ತುಗಳು ಏನಾಗುತ್ತಾ? ನಾಮಪದ ಆಗುತ್ತಾ? ಅಂದ್ರೆ ಗದ್ದೆಯಲ್ಲಿ. ಆಪ್ಷನ್ ಬಿ ನೋಡಿ, ಗದ್ದೆಯಲ್ಲಿ. ಗದ್ದೆಯಲ್ಲಿ ಅಂದ್ರೆ ಅದು ನಾಮಪದ ಪದ ಆಗುತ್ತೆ, ಅದು ಸ್ಥಳವನ್ನ ಸೂಚಿಸಕತ್ತೈತಿ. ಇಲ್ಲಿ ಆಪ್ಷನ್ ಸಿ ನೇಗಿಲನ್ನು ಅಂದ್ರೆ ಅದು ನಾಮಪದ ಸೂಚಿಸಕತ್ತೈತಿ, ಅಂದ್ರೆ ನೇಗಿಲನ್ನು ಅದು ವಸ್ತು ಅಂತ. ನೋಡ್ರಿ ಆಪ್ಷನ್ ಡಿ ಎಳೆಯುವವು. ಎಳೆಯುವವು ಅಂದ್ರೆ ಅಲ್ಲೇ ಕ್ರಿಯೆ ನಡೆದೈತಿ, ಅಂದ್ರ ಅದಕ್ಕ ಕ್ರಿಯಾಪದ ಅಂತಾರ. ಅದಕ್ಕ option D is correct answer, ಎಳೆಯುವವು. ಪ್ರಶ್ನೆ 7, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾಲಕ ಪ್ರತ್ಯಯ. ಆಪ್ಷನ್ ಎ ಉತ್, ಆಪ್ಷನ್ ಬಿ ತಾ, ಆಪ್ಷನ್ ಸಿ ನೆ, ಆಪ್ಷನ್ ಡಿ ಗೆ. ನೋಡಿ ಇಲ್ಲಿ.
ವರ್ತಮಾನ ಕಾಲದ್ದು ಕಾರಕ ಪ್ರತ್ಯಯ ಉತ್ ಆಗುತ್ತ. ಭೂತಕಾಲದ ಪ್ರತ್ಯಯ, ಭೂತಕಾಲ ಅಂದ್ರೆ ನಡೆದು ಹೋಗಿರುತ್ತೆ, ಅದು ಕಾರಕ ಪ್ರತ್ಯಯ ದ ಆಗುತ್ತ. ಭವಿಷ್ಯತ್ ಅಂದ್ರೆ ಮುನ್ನಡೆಯುವುದು, ಅದು ಕಾರಕ ವ ಆಗುತ್ತ. ಅಂದ್ರೆ ಇದಕ್ಕೊಂದು ಉದಾಹರಣೆ ತಗೊಳ್ಳೋಣ. ಅಂದ್ರೆ ಉತ್ತೈತಿ ಅಂದ್ರೆ ತಿನ್ನು ತಗೊಳ್ಳೋಣ. ತಿನ್ನು ಅಂದ್ರೆ ಏನಾಗುತ್ತ? ತಿನ್ನುತ್ತಾನೆ ಆಗುತ್ತ. ಭೂತಕಾಲ ತಗೊಳ್ಳೋಣ. ಇಲ್ಲೇ ತಿಂದನು ಅಂದ್ರೆ ಮುಗ್ಸ್ಯಾನ, ಅಂದ್ರೆ ಇಲ್ಲೇ ದ ಬಂದೈತಿ, ಅಂದ್ರೆ ಮುಂದೆ ಭವಿಷ್ಯತ್ ಕಾಲ. ತಿನ್ನುವನು ಅಂದ್ರೆ ಮುಂದೆ ತಿಂತಾನ, ಅಂದ್ರೆ ಇಲ್ಲಿ ಭವಿಷ್ಯತ್ ಕಾಲ ಅದ್ರ ಪ್ರತ್ಯಯ ಐತಿ, ಅಂದ್ರೆ ಇಲ್ಲಿ ವಯ ಬಂದೈತಿ. ಅಂದ್ರೆ ಇಲ್ಲಿ ನಮಗೇನ್ ಹೇಳ್ಯಾರ ವಾಕ್ಯದಲ್ಲಿ ವರ್ತಮಾನ ಕಾರಕ ಪ್ರತ್ಯಯ. ವರ್ತಮಾನ ಕಾರಕ ಪ್ರತ್ಯಯ ಅದು ಉತ್ ಐತಿ. ಅಂದ್ರೆ ನೋಡಿ, ಹೋಗುತ್ ಆನೆ, ಉತ್ತಾನೆ, ಹೋಗುತ್ ಆನೆ, ಉತ್ ಬಂದೈತಿಲ್ಲ ಅಲ್ಲಿ, ಅದಕ್ಕ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತ. ಪ್ರಶ್ನೆ 8, ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ, ಇಲ್ಲೇ ಹುಡುಗನು, ಅಲ್ಲೇ ಅವ್ರೇನ ವರ್ತಮಾನ ಕಾಲದ ಬಹುವಚನ, ಬಹುವಚನ ಏಕವಚನ, ಏಕವಚನ ಅಂದ್ರ ಒಂದ, ಬಹುವಚನ ಅಂದ್ರ ಒಂದ್ ಅಂದ್ರ ಎರಡು ಮೂರು ಬಾಳ ಇರ್ತಾವ, ಅವಕ್ಕ ಬಹುವಚನ ಅಂತಾರ. ಅಂದ್ರೆ ಇಲ್ಲೇ ಹುಡುಗನು ಅನ್ನವ ಒಬ್ಬನ ಅದಾನಿಲ್ಲ, ಅಂದ್ರ ಹುಡುಗರು ಅಂದ್ರ ಬಾಳ ಮಂದಿ ಅದಾರ, ಅದಕ್ಕ ಹುಡುಗರು. ಇಲ್ಲಿ ನೋಡಿ ಆಪ್ಷನ್ ಎ, ಹುಡುಗನು ಹಣ್ಣುಗಳನ್ನು ತಿಂದರು. ಹುಡುಗನು ಅಂದ್ರೆ ಹುಡುಗನು ಇದ್ದಲ್ಲಿ ಹುಡುಗರು ಬರ್ಬೇಕು, ಅಂದ್ರೆ ಆಪ್ಷನ್ ಎ ಆಗುದಿಲ್ಲ. ಆಪ್ಷನ್ ಬಿ, ಹುಡುಗನು ಇದ್ದಲ್ಲೇ ಹುಡುಗರು ಬರ್ಬೇಕು ಐತಿ. ಆಪ್ಷನ್ ಸಿ, ಹುಡುಗನು ಇದ್ದಲ್ಲೇ ಹುಡುಗರು ಬರ್ಬೇಕು, ಅದು ಐತಿ. ಆಪ್ಷನ್ ಡಿ, ಹುಡುಗನು ಇದ್ದಲ್ಲೇ ಹುಡುಗರು ಬರ್ಬೇಕು, ಅದು ಐತಿ. ಅಂದ್ರೆ ಇಲ್ಲೇ ನೆಕ್ಸ್ಟ್ ಹಣ್ಣನ್ನು ನೋಡೋಣ. ಹಣ್ಣು ಅಂದ್ರೆ ಒಂದೈತಿ, ಹಣ್ಣುಗಳು ಅಂದ್ರೆ ಜಾಸ್ತಿ ಆಗ್ತಾವ. ಹಣ್ಣುಗಳನ್ನು ಆಪ್ಷನ್ ಬಿ ಹಣ್ಣುಗಳನ್ನು ಐತೆ, ಆಪ್ಷನ್ ಸಿ ಹಣ್ಣುಗಳನ್ನು ಐತಿ. ಆದ್ರೆ ಆಪ್ಷನ್ ಡಿ ಒಳಗೆ ಏನೈತಿ? ಹಣ್ಣನ್ನು ಐತಿ, ಅದಕ್ಕೆ ಇದು ಆಗುದಿಲ್ಲ. ವಾಕ್ಯವನ್ನು ಬಹುವಚನ ಅಂದ್ರ ಇಲ್ಲಿ ನೋಡಿ, ಅಲ್ಲೇ ಏನ್ ಕೇಳ್ಯಾರ? ವರ್ತಮಾನ ಕೇಳ್ಯಾರ. ಆಪ್ಷನ್ ಬಿ ನೋಡಿ, ಹುಡುಗರು ಹಣ್ಣುಗಳನ್ನು ತಿಂದರು. ನಾ ಆಗ ಹೇಳಿ ನಿಮಗ ವರ್ತಮಾನ ಕಾಲದ ಪ್ರತ್ಯಯ ಯಾವುದು? ಉತ್ತ. ಅಂದ್ರ ನೋಡಿ ಅಲ್ಲೇ ದ ಐತಿ, ಅಂದ್ರ ದ ಯಾವುದು? ಭೂತಕಾಲ.
ಅಲ್ಲಿ ನೋಡ್ರಿ, ವರ್ತಮಾನ ಕೇಳ ಅಂದ್ರ ಆಪ್ಷನ್ ಬಿನೂ ಆಗುದಿಲ್ಲ. ಅಂದ್ರ ಸರಿಯಾದ ಉತ್ತರ ಯಾವ್ದಾಗುತ್ತ? ಆಪ್ಷನ್ ಸಿ, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. ಪ್ರಶ್ನೆ 9, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿರಿ. ಆಪ್ಷನ್ ಎ ಕೊಳಕು, ಆಪ್ಷನ್ ಬಿ ಮಲಿನ, ಆಪ್ಷನ್ ಸಿ ಗಲೀಜು, ಆಪ್ಷನ್ ಡಿ ಸ್ವಚ್ಛತೆ. ಗುಂಪಿಗೆ ಸೇರದ ಪದ ಅಂದ್ರ ಕೊಳಕು ಅಂದ್ರು ಹೊಲಸನ ನೋಡಿ. ಆಪ್ಷನ್ ಬಿ ಮಲಿನ ಅಂದ್ರು ಹೊಲಸು, ಆಪ್ಷನ್ ಸಿ ಗಲೀಜು ಅಂದ್ರು ಹೊಲಸು. ಅಲ್ಲಿ ನೋಡ್ರಿ, ಗುಂಪಿಗೆ ಸೇರದ ಪದ ಅಂದ್ರೆ ಆಪ್ಷನ್ ಡಿ ಸ್ವಚ್ಛತೆ. ಅಂದ್ರ ಕೊಳಕು ಅದ್ರ ವಿರುದ್ಧಾರ್ಥಕ ಪದ ಆಗುತ್ತೆ. ಅಂದ್ರೆ ಇವು ಮಲಿನ, ಕೊಳಕು, ಗಲೀಜು ಇವು ಮೂರು ಒಂದ ಗುಂಪಿಗೆ ಸೇರ್ತಾವ, ಆದ್ರ ಸ್ವಚ್ಛತೆ ಆ ಗುಂಪಿಗೆ ಸೇರುದಿಲ್ಲ, ಅದರ ವಿರುದ್ಧಾರ್ಥಕ ಪದ ಆಗುತ್ತ. ಇವು ಮೂರು ಸಮಾನಾರ್ಥಕ ಪದ ಅದಾವು, ಅಂದ್ರ ಒಂದ ಅರ್ಥ ಕೊಡ್ತಾವು. ಹಂಗಂದ್ರ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಚ್ಛತೆ. ಪ್ರಶ್ನೆ 10, ಕಂಠವು ಬಿಗಿದು ಬಂತು. ಈ ನುಡಿಗಟ್ಟಿನ ಅರ್ಥ. ಆಪ್ಷನ್ ಎ ಕಂಠವು ಬಿಗಿಯಾಗುವುದು, ಆಪ್ಷನ್ ಬಿ ಮಾತು ಬಾರದಂತಾಗುವುದು, ಆಪ್ಷನ್ ಸಿ ಕಿರಿಚಿಕೊಳ್ಳುವುದು, ಆಪ್ಷನ್ ಡಿ ದುಃಖ ಉಮ್ಮಳಿಸಿ ಬರುವುದು. ನೋಡಿ, ನುಡಿಗಟ್ಟಿನ ಅರ್ಥ ಅಂದ್ರ ನುಡಿಗಟ್ಟು ಅಂದ್ರೆ ಏನು? ನುಡಿಗಟ್ಟು ಅಂದ್ರ ಒಂದು ಅದು ನೋಡಿ, ಇಲ್ಲಿ ಕಂಠವು ಬಿಗಿದು ಬಂತು ಅಂದ್ರೆ ಇದರ ಕಂಠವು ಬಿಗಿದು ಬಂತು ಅಲ್ಲ, ನುಡಿಗಟ್ಟು ಅಂದ್ರ ಒಳಾರ್ಥವನ್ನ ಸೂಚಿಸ್ತೈತಿ, ಅದಕ್ಕ ನುಡಿಗಟ್ಟು ಅಂತಾರ. ಕಂಠವು ಬಿಗಿದು ಬಂತು ಅಂದ್ರ ಕಂಠ ಬಿಗಿ ಆಗುವುದು ಅಲ್ಲ. ಆಪ್ಷನ್ ಎ ಕಂಠವು ಬಿಗಿಯಾಗುವುದು ಅಂದ್ರ ಕಂಠವು ಬಿಗಿಯಾಗುವುದಲ್ಲ ಅಂದ್ರ ನುಡಿಗಟ್ಟು ಅಂದ್ರ ಒಳಾರ್ಥ ಇಲ್ಲ, ಅಂದ್ರ ಇದು ಆಗುದಿಲ್ಲ. ಆಪ್ಷನ್ ಬಿ ಮಾತು ಬಾರದಂತಾಗುವುದು ಅಂದ್ರ ಆಪ್ಷನ್ ಬಿನೂ ಆಗುದಿಲ್ಲ. ಆಪ್ಷನ್ ಸಿ ಕಿರುಚಿಕೊಳ್ಳುವುದು ಅದು ಆಗುದಿಲ್ಲ. ಅಂದ್ರ ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಒಳಾರ್ಥ ಏನಂದ್ರ ಆಪ್ಷನ್ ಬಿ ಸರಿಯಾದ ಉತ್ತರ. ಏನಂದ್ರ ದುಃಖ ಉಮ್ಮಳಿಸಿ ಬರುವುದು. ಪ್ರಶ್ನೆ 11, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು? ಒಗಟನ್ನು ಬಿಡಿಸಿ. ಆಪ್ಷನ್ ಎ ಹಲಸಿನ ಹಣ್ಣು, ಆಪ್ಷನ್ ಬಿ ತೆಂಗಿನಕಾಯಿ, ಆಪ್ಷನ್ ಸಿ ಕುಂಬಳಕಾಯಿ, ಆಪ್ಷನ್ ಡಿ ಸೋರೆಕಾಯಿ. ಅಡ್ಡ ಮರದಲ್ಲಿ ಅಂದ್ರೆ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂದ್ರೆ ಮ್ಯಾಲೆ ಇರ್ತಾವ, ಅಂದ್ರ ಅಂಟ್ಕೊಂಡಿರ್ತಾವ. ಹಂಗಂದ್ರ ನೋಡಿ, ಕುಂಬಳಕಾಯಿ ಅದು ಇದು ಬಳ್ಳಿ ಆಗುತ್ತೆ, ಇದು ಆಗುದಿಲ್ಲ. ಸೋರೆಕಾಯಿ ಅದನ್ನು ಬಳ್ಳಿ ಆಗುತ್ತೆ, ಅಂದ್ರೆ ಇದು ಆಗುದಿಲ್ಲ. ಅಂದ್ರೆ ನಮ್ಗೆ ಉಳಿದಿದ್ದು ಯಾವುದು? ಹಲಸಿನ ಹಣ್ಣು ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ಅಂಟ್ಕೊಂಡಿರ್ತಾವನ? ಇಲ್ಲ, ಅದು ಆಗುದಿಲ್ಲ. ಹಂಗಂದ್ರ ಆಪ್ಷನ್ ಎ ಹಲಸಿನ ಹಣ್ಣು ಸರಿಯಾದ ಉತ್ತರ.
ಪ್ರಶ್ನೆ 12, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯದ ಸರಿಯಾದ ರೂಪ. ಆಪ್ಷನ್ ಎ, ಹಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು. ಆಪ್ಷನ್ ಬಿ, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಆಪ್ಷನ್ ಸಿ, ಹಕ್ಕಿಯು ಹಾರಿ ಹೋಗಿ ಹಕ್ಕಿಯನ್ನು ತಿಂದಿತು. ಆಪ್ಷನ್ ಡಿ, ಅಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಅಕ್ಕಿಯು ಅದಲ್ಲೇ ಅಂದ್ರೆ ಅಲ್ಲೇ ಸರಿಯಾದ ರೂಪ ಅಂತಾರೆ. ಅಕ್ಕಿ ಇದ್ದಲ್ಲೇ ಹಕ್ಕಿಯು ಬರ್ಬೇಕು, ಆರಿದಲ್ಲೇ ಹಾರಿ ಬರ್ಬೇಕು, ಹೋಗಿ ಅಕ್ಕಿಯನ್ನು ತಿಂತು. ಇದು ಮುಂದಿನದಷ್ಟು ಸರಿ ಐತಿ. ಇದಷ್ಟೇ, ಇವೆರಡ ಪದ ಚೇಂಜ್ ಆಗ್ಬೇಕು. ಅಂದ್ರೆ ನೋಡಿ, ಆಪ್ಷನ್ ಎ ನೋಡಿ, ಆರಿ ಅದಲ್ಲೇ ಹಾರಿ ಬರ್ಬೇಕು. ಆಪ್ಷನ್ ಏನಾಗೋದಿಲ್ಲ. ಆಪ್ಷನ್ ಬಿ ನೋಡಿ, ಹಕ್ಕಿಯು ಹಾರಿ ಇದು ಐತಿ. ಆಪ್ಷನ್ ಸಿ, ಇದು ಹಕ್ಕಿಯು ಹಾರಿ ಐತಿ. ಇದು ಆಪ್ಷನ್ ಡಿ, ಅಕ್ಕಿಯು ಐತಿ. ಅಂದ್ರೆ ಅಲ್ಲೇ ಹಕ್ಕಿಯು ಬರ್ಬೇಕು. ಅದು ಆಪ್ಷನ್ ಡಿನೂ ಆಗುದಿಲ್ಲ. ಅಂದ್ರ ಉಳಿದಿದ್ದು ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ಹಕ್ಕಿ ಹೋಗಿ ಹಕ್ಕಿ ತಿಂತೈತನ್ರಿ? ಇಲ್ಲಿಲ್ರಿ, ಹಕ್ಕಿ ಹೋಗಿ ಅಕ್ಕಿನ ತಿಂತೈತಿ. ಅಂದ್ರ ಆಪ್ಷನ್ ಸಿನೂ ಆಗುದಿಲ್ಲ. ಹಂಗಂದ್ರ ಆಪ್ಷನ್ ಬಿ ಸರಿಯಾದ ಉತ್ತರ. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಪ್ರಶ್ನೆ 13, ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ. ಆಪ್ಷನ್ ಎ, ಮಗನು ತಂದೆಗೆ ಪತ್ರ ಬರೆದನು. ಆಪ್ಷನ್ ಬಿ, ಮಗನು ತಾಯಿಗೆ ಪತ್ರ ಬರೆದಳು. ಆಪ್ಷನ್ ಸಿ, ಮಗನು ತಾಯಿಗೆ ಪತ್ರ ಬರೆದನು. ಆಪ್ಷನ್ ಡಿ, ಮಗಳು ತಾಯಿಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಅಂತ. ಲಿಂಗ ಅಂದ್ರೆ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಬರ್ತಾವು. ಅಂದ್ರೆ ಇಲ್ಲೇ ಮಗಳು ಐತಿ, ಇದು ಯಾವುದು? ಸ್ತ್ರೀಲಿಂಗ. ಇದ್ದಲ್ಲೇ ಪುಲ್ಲಿಂಗ ಬರ್ಬೇಕು. ಅಂದ್ರೆ ಲಿಂಗ ಬದಲಿಸಿ ಅಂತಾರೆ ಇಲ್ಲಿ. ಅದಕ್ಕ ಮಗಳು ಇದ್ದಲ್ಲೇ ಮಗನು ಬರಬೇಕು. ತಂದೆಗೆ ಇದ್ದಲ್ಲಿ ಅಂದ್ರೆ ಇದು ಪುಲ್ಲಿಂಗ ಸೂಚಿಸ್ತೈತಿ. ಅಂದ್ರೆ ಇಲ್ಲೇ ತಾಯಿಗೆ ಬರಬೇಕು, ಅಂದ್ರೆ ಸ್ತ್ರೀಲಿಂಗ. ಬರೆದಳು ಇದ್ದಲ್ಲೇ ಅದು ಸ್ತ್ರೀಲಿಂಗ ಸೂಚಿಸ್ತೈತಿ. ಬರೆದಳು ಇದ್ದಲ್ಲೇ ಬರೆದನು ಬರ್ಬೇಕು, ಅಂದ್ರೆ ಅದು ಪುಲ್ಲಿಂಗ ಸೂಚಿಸ್ತೈತಿ. ಹಂಗಂದ್ರ ಮಗಳು ಇದ್ದಲ್ಲೇ ಮಗನು, ತಂದೆಗೆ ಇದ್ದಲ್ಲೇ ತಾಯಿಗೆ, ಬರೆದಳು ಇದ್ದಲ್ಲೇ ಬರೆದನು. ಆಪ್ಷನ್ ಎ ನೋಡಿ, ಮಗನು ತಂದೆಗೆ ಪತ್ರ ಬರೆದನು. ಇಲ್ಲಿ ತಂದೆಗೆ ಇದ್ದಲ್ಲಿ ತಾಯಿಗೆ ಬರ್ಬೇಕಾ? ಹಂಗಂದ್ರೆ ಆಪ್ಷನ್ ಎ ಆಗುದಿಲ್ಲ. ಆಪ್ಷನ್ ಬಿ, ಮಗನು ತಾಯಿಗೆ ಪತ್ರ ಬರೆದಳು. ಬರೆದಳು ಇದ್ದಲ್ಲಿ ಬರೆದನು ಬರ್ಬೇಕು, ಅಂದ್ರೆ ಆಪ್ಷನ್ ಬಿನೂ ಆಗುದಿಲ್ಲ.
ಆಪ್ಷನ್ ಸಿ, ಮಗನು ತಾಯಿಗೆ ಪತ್ರ ಬರೆದನು. ಅಂದ್ರೆ ಏನು? ಮಗಳು ಇದ್ದಲ್ಲೇ ಮಗನು ಬಂದೈತಿ, ತಂದೆಗೆ ಇದ್ದಲ್ಲೇ ತಾಯಿಗೆ ಬಂದೈತಿ, ಬರೆದವಳು ಇದ್ದಲ್ಲೇ ಬರೆದನು ಬಂದೈತಿ. ಹಂಗಂದ್ರ ಸರಿಯಾದ ಉತ್ತರ ಆಪ್ಷನ್ ಸಿ, ಮಗನು ತಾಯಿಗೆ ಪತ್ರ ಬರೆದನು. ಪ್ರಶ್ನೆ 14, ಪ್ರಕೃತಿ ಈ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ. ಪ್ರಕೃತಿ. ಪ್ರಕೃತಿ, ಪ್ರ ಐತಿ ಫಸ್ಟ್, ಪ್ರ ಆತಿಲ್ಲ. ನೆಕ್ಸ್ಟ್ ಏನೈತಿ? ಕೃ ಐತಿ. ಕೃ, ಕೃ ಆತಿಲ್ಲ, ತಿ ಐತಿ, ತ ಪ್ಲಸ್ ಇ, ಪ್ರಕೃತಿ ಆತು. ಇದು ಆಪ್ಷನ್ಗಳು ಯಾವ್ದೈತಿ ನೋಡ್ರಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಪ್ರಶ್ನೆ 15, ಚೇತನ ಹಸಿರು ಮಾಡಲಿ ಕರಿದು ಈ ಪದಗಳನ್ನು ಆಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ. ಆಕಾರಾದಿಯಾಗಿ ಅಂದ್ರ ನೀವು ಮೆಂಟಲ್ ಎಬಿಲಿಟಿ ಮತ್ತು ಇಂಟೆಲಿಜೆನ್ಸ್ದಾಗ ಮಾಡಿರ್ತೀರಿ. ಆಕಾರಾದಿ ಅಂದ್ರೆ ಅಲ್ಫಾಬೆಟಿಕಲ್ ಆರ್ಡರ್. ಆಕಾರ ಅದನ್ನ ಇಲ್ಲೇ ಕನ್ನಡದಾಗ ಕೊಟ್ಟಾರ. ಆಕಾರಾದಿಯಾಗಿ ಅಂದ್ರೆ ಫಸ್ಟ್ ಇಲ್ಲಿಂದ ಚಲೋ ಮಾಡ್ತೀರಿ, ಅ ಆ ಇ ಈ ಹಿಂಗಿಂದ ಚಲೋ ಮಾಡ್ತೀರಿ. ಹಂಗಂದ್ರೆ ಇಲ್ಲಿ ನೋಡಿ, ಚೇತನ ಫಸ್ಟ್ ಚೇ ಬಂದೈತಿ, ಹಸಿರು ಫಸ್ಟ್ ಹ ಬಂದೈತಿ, ಮಾಡಲಿ ಪ್ಲಸ್ ಮೊದಲ ಮ ಬಂದೈತಿ, ಕರಿದು ಮೊದಲ ಕ ಬಂದೈತಿ. ಅಂದ್ರೆ ಇಲ್ಲಿ ಎಲ್ಲಾ ಫಸ್ಟ್ನೇ ಅಕ್ಷರ ವ್ಯಂಜನಗಳನ್ನ ಅದಾವ. ಹಂಗಂದ್ರೆ ನಾವು ವ್ಯಂಜನಗಳಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಯಾವ್ದು ಬರ್ತೈತಿ? ಕ ಬರ್ತೈತಿ ನೋಡ್ರಿ. ಆಪ್ಷನ್ ಎ, ಕರಿದು ಚೇತನ ಮಾಡಲಿ ಹಸಿರು, ಫಸ್ಟ್ ಕ ಬರ್ತ. ಹಂಗಂದ್ರೆ ಆಪ್ಷನ್ ಬಿ ನೋಡಿ, ಚೇತನ ಮಾಡಲಿ ಹಸಿರು ಕರಿದು. ಆಪ್ಷನ್ ಸಿ ನೋಡಿ, ಮಾಡಲಿ ಹಸಿರು ಕರಿದು ಚೇತನ. ಆಪ್ಷನ್ ಡಿ, ಹಸಿರು ಕರಿದು ಚೇತನ ಮಾಡಲಿ. ಅಂದ್ರ ಫಸ್ಟ್ ಯಾವ್ದು ಬರ್ತಾ? ಕ ಬರ್ತಾ. ಹಂಗಂದ್ರೆ ಇಲ್ಲೇ ಕ ಐತಿ ಆಪ್ಷನ್ ಬಿ ನೋಡಿ. ಆಮೇಲೆ ಅಲ್ಲೇ ಚೇ ಐತಿ. ಆಪ್ಷನ್ ಸಿ ನೋಡಿ, ಆಪ್ಷನ್ ಸಿದಾಗ ಫಸ್ಟ್ ಮಾ ಐತಿ. ಆಪ್ಷನ್ ಡಿ ದಾಗ ಫಸ್ಟ್ ಹ ಐತಿ. ಹಂಗಂದ್ರ ಫಸ್ಟ್ನೇ ಅಕ್ಷರ ಯಾವುದು? ಕ. ಹಂಗಂದ್ರ ಆಪ್ಷನ್ ಎದಾಗ ಅಷ್ಟ ಐತಿ. ಅದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ, ಕರಿದು ಚೇತನ ಮಾಡಲಿ ಹಸಿರು. ಪ್ರಶ್ನೆ 16, ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ. ಸಿಂಹ, ಕಂದ, ಪುನಃ, ಸಂಪಿಗೆ.
ಯೋಗವಾಹಗಳೊಳಗ ವಿಸರ್ಗ ಬರ್ತೈತಿ. ವಿಸರ್ಗ ಅಂದ್ರ ಹಿಂಗ್ ಬರಿತೀವಿ, ಅನುಸ್ವಾರ ಅಂದ್ರ ಹಿಂಗ್ ಬರಿತೀವಿ. ಹಂಗಂದ್ರ ನಮ್ಗೆ ಯಾವ ಕೇಳ್ಯಾರಿಲ್ಲ? ವಿಸರ್ಗ ಕೇಳ. ವಿಸರ್ಗ ಅಂದ್ರ ನೋಡಿ, ಸಿಂಹ ಇದು ಅನುಸ್ವಾರ ಆಗುತ್ತೆ, ಕಂದ ಇದು ಅನುಸ್ವಾರ ಆಗುತ್ತೆ, ಡಿ ಸಂಪಿಗೆ ಅದು ಅನುಸ್ವಾರ ಆಗುತ್ತೆ. ಅದರ ಆಪ್ಷನ್ ಸಿ ನೋಡಿ, ಪುನಃ ವಿಸರ್ಗ ಬಂದೈತಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪುನಃ. ಪ್ರಶ್ನೆ 17, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ. ಆಪ್ಷನ್ ಎ ಅಕ್ಕಪಕ್ಕ, ಆಪ್ಷನ್ ಬಿ ರಕ್ಕಸ, ಆಪ್ಷನ್ ಸಿ ಹೆಬ್ಬಂಡೆ, ಆಪ್ಷನ್ ಡಿ ಆಜ್ಞೆ. ವಿಜಾತಿ ಒತ್ತಕ್ಷರ. ಸಜಾತಿ ಒತ್ತಕ್ಷರ ಅಂದ್ರ ತಂದಕ್ಕ ತಾನ ಒತ್ತಕ್ಷರ ಬರ್ಬೇಕು, ಅದಕ್ಕ ಸಜಾತಿ ಒತ್ತಕ್ಷರ ಅಂತಾರ. ವಿಜಾತಿ ಒತ್ತಕ್ಷರ ಅಂದ್ರ ತಂದಕ್ಕ ಬ್ಯಾರೆ ಒತ್ತಕ್ಷರ ಬರ್ಬೇಕು, ಅದಕ್ಕ ವಿಜಾತಿ ಒತ್ತಕ್ಷರ ಅಂತಾರ. ನೋಡ್ರಿ ಆಪ್ಷನ್ ಎ ನೋಡ್ರಿ, ಅಕ್ಕ ಪಕ್ಕ ತಂದಕ್ಕ ತಾನ ಬಂದೈತೆ ಅಂದ್ರ ಆಪ್ಷನ್ ಎ ಆಗುದಿಲ್ಲ. ಆಪ್ಷನ್ ಬಿ ನೋಡ್ರಿ, ರಕ್ಕಸ ಕ ಕ ತಾನ ತಂದಕ್ಕ ತಾನ ಬಂದಿರ್ತೈತೆ ಅಂದ್ರ ಇದು ಆಗುದಿಲ್ಲ. ಆಪ್ಷನ್ ಸಿ ನೋಡಿ, ಹೆಬ್ಬಂಡೆ ಬ ಕ ತಂದಕ್ಕ ತಾನ ಒತ್ತಕ್ಷರ ಬಂದೈತಿ ಅಂದ್ರೆ ಇದು ಆಗುದಿಲ್ಲ. ಆಪ್ಷನ್ ಡಿ ನೋಡಿ, ಆಜ್ಞೆ ತಂದಕ್ಕ ಬ್ಯಾರೆ ಒತ್ತು ಬಂದೈತಿ ಅಂದ್ರ ಸರಿಯಾದ ಉತ್ತರ ಆಪ್ಷನ್ ಡಿ ಆಜ್ಞೆ. ಪ್ರಶ್ನೆ 18, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ. ಆಪ್ಷನ್ ಎ ರೂಢನಾಮ, ಆಪ್ಷನ್ ಬಿ ಅಂಕಿತನಾಮ, ಆಪ್ಷನ್ ಸಿ ವಸ್ತುವಾಚಕ ನಾಮಪದ, ಆಪ್ಷನ್ ಡಿ ಅನ್ವರ್ಥಕ ನಾಮ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನು ಏನಂತೀವಂದ್ರ ಆಪ್ಷನ್ ಬಿ ಅಂಕಿತನಾಮ. ಹಂಗಂದ್ರ ರೂಢನಾಮ ಅಂದ್ರೇನು? ರೂಢನಾಮ ಅಂದ್ರ ರೂಢಿಯಿಂದ ಬಂದದ್ದ ಪದಗಳಿಗೆ ರೂಢನಾಮ ಅಂತಾರ. ಅದಕ್ಕ ಉದಾಹರಣೆಗಳು ಯಾವಂದ್ರ ಪರ್ವತ, ಗುಡ್ಡ, ಬೆಟ್ಟ, ನದಿ ಇಂಥವು. ವಸ್ತುವಾಚಕ ಡಿ ಅನ್ವರ್ಥಕ ನಾಮ. ಅನ್ವರ್ಥಕ ನಾಮ ಅಂದ್ರ ಅರ್ಥಕ್ಕನುಗುಣವಾಗಿ ಇಟ್ಟುಕೊಂಡ ಹೆಸರುಗಳು. ಉದಾಹರಣೆಗಾಗಿ ಅನ್ವರ್ಥಕ ನಾಮ ಅಂದ್ರ ಕುಂಟ, ಕುರುಡು ಇಂಥವು. ಕುಂಟ ಅಂದ್ರ ಅವನ ಕಾಲು ಮುರಿದಿರ್ತೈತಿ, ಅದಕ್ಕೆ ಅವಂಗ ಕುಂಟ ಅಂತಾರ. ಅಂದ್ರ ಅರ್ಥಕ್ಕೆ ಅನುಗುಣವಾಗಿರ್ತೈತಿ, ಅದಕ್ಕ ಅನ್ವರ್ಥಕ ನಾಮ ಅಂತಾರೆ. ವಸ್ತುವಾಚಕ ನಾಮಪದ ಅಂದ್ರ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ಇವು ಮೂರು ವಸ್ತುವಾಚಕದ ವಿಧವಾಗಿದೆ. ಪ್ರಶ್ನೆ 19, ಕಾಂಚನ ಸುಂದರ ಹುಡುಗಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ. ಆಪ್ಷನ್ ಎ ನಾಮಪದ ಅಂದ್ರೇನು? ನಾಮಪದ ಅಂದ್ರೆ ವ್ಯಕ್ತಿ, ವಸ್ತು, ಸ್ಥಳಗಳನ್ನ ಸೂಚಿಸುವ ಪದಗಳಿಗೆ ನಾಮಪದ ಅಂತಾರೆ. ಕ್ರಿಯಾಪದ ಅಂದ್ರೇನು? ಕ್ರಿಯೆ ನಡೀತಿರ್ಬೇಕು, ಆ ಪದಗಳಿಗೆ ಕ್ರಿಯಾಪದ ಅಂತಾರೆ. ಸರ್ವನಾಮ ಅಂದ್ರೇನು? ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮ ಅಂತಾರೆ.
ಪ್ರಶ್ನೆ 20, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ. ಆಪ್ಷನ್ ಎ ಬೆಟ್ಟದ ಪ್ಲಸ್ ತಾವರೆ, ಆಪ್ಷನ್ ಬಿ ಬೆಟ್ಟ ಪ್ಲಸ್ ತಾವರೆ, ಆಪ್ಷನ್ ಸಿ ಬೆಟ್ಟ ಪ್ಲಸ್ ದಾವರೆ, ಆಪ್ಷನ್ ಡಿ ಬೆಟ್ಟದ ಪ್ಲಸ್ ದಾವರೆ. ಇಲ್ಲೇ ಆದೇಶ ಸಂಧಿ ಬಂದೈತಿ. ಅಂದ್ರ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರ್ತಾವ. ಅಂದ್ರೆ ಇಲ್ಲೇ ತಕ ದ ಆದೇಶವಾಗಿ ಬಂದೈತಿ. ಹಂಗಂದ್ರ ಬೆಟ್ಟ ಪ್ಲಸ್ ತಾವರೆ ಯಾವ ಆಪ್ಷನ್ದಾಗ ಐತಿ? ಆಪ್ಷನ್ ಬಿ ಬೆಟ್ಟ ಪ್ಲಸ್ ತಾವರೆ. ಇಲ್ಲಿವರೆಗೂ 20 ಪ್ರಶ್ನೆಗಳು ಮುಕ್ತಾಯವಾದವು. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋವಿನಲ್ಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದ್ರೆ ನಮ್ಮ ವಿಡಿಯೋ ನಿಮಗೆ ತಲುಪುವುದಿಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರೇಕ್ಷಕರಿಗೆ ನಮಸ್ಕಾರಗಳು.